ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎ ಕೆ ಸ್ಟುಡಿಯೋ ಕನ್ನಡ ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಂಥ ಸ್ಪರ್ಧಿ ಸಿರಿ ಮ್ಯಾಮ್ ಅವರು. ಸೊ ಇವ್ರನ್ನ ಬಿಟ್ಟು ಬೇರೆ ಯಾರಾದರೂ ಹೋಗಬೇಕಾಗಿತ್ತು ಅಂತ ನಿಮ್ಗೆ ಅನಿಸಿದ್ರೆ ಯಾರು ಮತ್ತು ಯಾಕೆ, ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಇದನ್ನೆಲ್ಲ ಬಿಟ್ಟು ಮೇನ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಜಿಯೋ ಸಿನಿಮಾ ಜೊತೆ ಕೆಲವೊಂದು ಅಂದರೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ ಕೂಡ ಬಂದಿದೆ, ಕೆಲವು ಮಾತುಗಳಿದೆ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ಇರುವಂಥದ್ದು. ಸೊ ನಿಮಗೆ ಫುಲ್ ಬೇಕು ಅಂತ ಜಿಯೋ ಸಿನಿಮಾದಲ್ಲಿ ಸಿಗುತ್ತೆ, ನೋಡಿ, ಓಕೆನಾ. ಸೊ ಇಲ್ಲಿ ಮೇನ್ ಆಗಿ ನಿಮಗೆ ಈ ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ಸಿರಿಮ್ ಬ ಸಿರಿ ಮ್ಯಾಮ್ ಬಗ್ಗೆ ಹೇಳಬೇಕು ಅಂದರೆ, ಸಿರಿ ಮ್ಯಾಮ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅವರು ಮೊದಲೇ ಹೇಗಿದ್ರು ಕೊನೆವರೆಗೂ ಅದೇ ರೀತಿ ಇದ್ದರು. ಅವರಲ್ಲಿ ಮೇನಾಗಿ ಎದ್ದು ಕಾಣಿಸಿದ್ದೇನಪ್ಪ ಅಂದರೆ ಆ ತಾಳ್ಮೆ ಅನ್ನುವಂಥದ್ದು. ಮತ್ತು ಅವರು ಅವರ ವ್ಯಕ್ತಿತ್ವನ ಯಾವುದೇ ಕಾರಣಕ್ಕೂ ಬಿಟ್ಕೊಳ್ಳಿಲ್ಲ. ಅವರ ಮೈಂಡ್ಸೆಟ್ ಕೂಡ ಇದ್ದಿದ್ದ ಹಾಗೇನೆ ಕೆಲವೊಂದು ಕಡೆ ಅವರು ಹೇಳಿದ್ದು ಕೂಡ ಉಂಟು, ನಾನು ನನ್ನ ವ್ಯಕ್ತಿತ್ವಗಳನ್ನ ಬಿಡೋಕ್ಕೂ ಆಗಲ್ಲ, ಆ್ಯಂಡ್ ಜೊತೆಗೆ ನಾನು ಈ ಆಟಕ್ಕೋಸ್ಕರ ನಾನು ಇರುವಂಥ ಕ್ಯಾರೆಕ್ಟರ್ಗಳನ್ನ ಬಿಡೋಕ್ಕಾಗಲ್ಲ, ಬೇರೆ ಥರ ಕಾಣಿಸ್ಕೊಳಕ್ಕಾಗಲ್ಲ ಅಂತ. ಅಂದರೆ ಅಲ್ಲಿ ತುಂಬ ಕ್ಲಿಯರಾಗಿ ಗೊತ್ತಾಗುತ್ತೆ, ಇವರು ಒಂದು ಮೈಂಡ್ ಸೆಟ್ಟಿಂದ ಬಂದಿದ್ದರು, ನಾನು ಯಾವುದೇ ಕಾರಣಕ್ಕೂ ನನ್ನ ಕ್ಯಾರೆಕ್ಟರ್ ಬಿಟ್ಟು ಹೋಗಲ್ಲ, ನಾನು ಇರೋ ಹೇಗೆ ಹೊರಗಡೆ ಇದ್ದ ಹಾಗೆ ಇರ್ತೀನಿ, ಅಷ್ಟೇ ತಾಳ್ಮೆಯಿಂದ ಇರ್ತೀನಿ ಅಂತ. ಅದೇ ರೀತಿ ಇದ್ದು ಹೋಗಿದ್ದಾರೆ ಅಂತ ಕೂಡ ಹೇಳ್ಬೋದು. ನೀವು ರೀಸೆಂಟ್ಲಿ ನೋಡ್ಬೋದು, ತುಂಬ ಜನದ ಕ್ಯಾರೆಕ್ಟರ್ ಚೇಂಜ್ ಆಗ್ತಿದೆ, ಅದರಿಂದ ಎಷ್ಟು ಒಪಿನಿಯನ್ಗಳು ಬರ್ತಿದೆ, ಎಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಿದೆ ಅಂತ. ಸೊ ಹಿಂಗೆಲ್ಲ ಇರಬೇಕಾದ್ರೆ ಸಿರಿ ಮ್ಯಾಮ್ ಅವರು ಏನು ನಿರ್ಧಾರ ತಗೊಂಡಿರೋ ತುಂಬ ಒಳ್ಳೇದು ಅಂತ ಅನ್ಸ್ಕೋತೀನಿ. ಆ್ಯಂಡ್ ಜೊತೆಗೆ ಎಲ್ಲೊಂದು ಕಡೆ ನಂಗೆ ಸ್ವಲ್ಪ ಬೇಜಾರಾಗಿದೆ ಏನಂದರೆ, ಅವ್ರು ಕೆಲವೊಂದು ಕಡೆ ಸ್ಟ್ಯಾಂಡ್ ತೊಗೋಬೋದಾಗಿತ್ತು, ವಾಯ್ಸ್ ರೈಸ್ ಮಾಡ್ಬೋದಿತ್ತು, ಅಲ್ಲಿ ಮಾಡಲಿಲ್ಲ. ಅದು ಒಂದು ಕಡೆ ಒಳ್ಳೇದು ಕೂಡ ಆಯಿತು ಅಂತಲೇ ಹೇಳ್ಬೋದು ಅವರಿಗೆ. ಬಟ್ ಈಗ ಸದ್ಯಕ್ಕೆ ಬಿಗ್ ಬಾಸ್ ಜರ್ನಿ ಮುಗಿದಿದೆ, ಅವರ ಮುಂದಿನ ಜರ್ನಿಗೆ ಒಳ್ಳೇದಾಗಲಿ. ತುಕಾಲಿ ಸಂತೋಷ್ ಅವ್ರ ಜೊತೆ ಸ್ವಲ್ಪ ಮಾತಿಗೆ ಮಾತಾಗ್ತಾಯಿತ್ತು, ಅದು ಕೂಡ ಆಚೆ ಬಂದ್ಮೇಲೆ ಕ್ಲಿಯರ್ ಮಾಡ್ಕೋತಾರೆ ನೋಡೋಣ. ಆ್ಯಂಡ್ ಇದನ್ನೆಲ್ಲ ಬಿಟ್ಟರೆ ಇವಾಗ ಇಂಟರ್ವ್ಯೂನಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು. ಸೊ ಅದರಲ್ಲಿ ಮೇನಾಗಿ ಸಂಗೀತ ಅವರು ಗೆಲ್ಲಬೇಕು, ಆದರೆ ಕಾರ್ತಿಕ್ ಅವ್ರು ಗೆಲ್ತಾರೆ ಅಂತ ಹೇಳುವಂಥದ್ದು. ಸೊ ಇವಾಗ ಹುಡುಗಿರಂತ ಬಂದಾಗ ಆಲ್ಮೋಸ್ಟ್ ಯಾರು ಕೂಡ ಮೆನ್ಷನ್ ಮಾಡೋದು ಹುಡುಗಿರ್ನೇ. ಕಾರಣ ಇಷ್ಟೇ, ತುಂಬ ವರ್ಷ ಆಗೋಗಿದೆ ಒಬ್ಬರೇ ಗೆದ್ದಿರುವಂಥದ್ದು ಹತ್ತು ಸೀಸನ್ಗಳಲ್ಲಿ. ಸೊ ಹಾಗೆ ಹುಡುಗಿರು ವಿನ್ನರ್ ಆಗಲಿ ಅಂತ ಎಲ್ಲ ಹುಡುಗಿರಿಗೂ ಇದ್ದೇ ಇರುತ್ತೆ. ಬಟ್ ಇವಾಗ ಇವ್ರು ಹೇಳೋ ಪ್ರಕಾರ ಕಾರ್ತಿಕ್ ಗೆಲ್ತಾರೆ ಅಂತ ಹೇಳ್ತಿರುವಂಥದ್ದು. ನಿಮ್ಗೆ ಅನಿಸುತ್ತೆ ಗೈಸ್, ಒಂದು ಎರಡು ಮೂರು ವಾರದಿಂದ, ಒಂದೆರಡು ವಾರ ಅಂದ್ಕೊಳ್ಳಿ, ಎರಡು ವಾರದಿಂದ ಆಗ್ತಿರುವಂಥ ಬದಲಾವಣೆಗಳು ನೋಡಿದಾಗ ನಿಮ್ಗೆ ಅನಿಸುತ್ತೆ ಕಾರ್ತಿಕ್ ವಿನ್ ಆಗ್ತಾರೆ ಅಂತ ಅನ್ಸುತ್ತಾ? Because ತುಂಬ ನೆಗೆಟಿವ್ ಹೋಗ್ತಾದೆ ಅವ್ರ ಬಗ್ಗೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಸಂಗೀತ ಅವರ ನೇಮ್ನ ತಗೊಂಡಿರೋದು ಬೇಬಿ ಒಂದು ಹುಡುಗಿ ಗೆಲ್ಲಬೇಕು ಅನ್ನೋದು ಒಂದು ಆಸೆ, ಜೊತೆಗೆ ಅವರು ಒನ್ ವರ್ಸಸ್ ಆಲ್ ಅಂದರೆ ಒಂದು ಸ್ಟ್ಯಾಂಡ್ ತಗೋತಿದ್ದಾರೆ, ಲೋನ್ಲಿ ಆಗಿ ಒಂದು ಸ್ವಲ್ಪ ಹೊಡೆದಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವರ ಧೈರ್ಯ ಮತ್ತು ಅವ್ರು ಆಡ್ತಿರುವಂಥ ರೀತಿ ನೋಡಿ ನೇಮ್ನ ತಗೊಂಡಿದ್ದಾರೆ ಅಂತ ಅನ್ಕೋತೀನಿ. ಇದೆಲ್ಲ ಆದಮೇಲೆ ಕಾರ್ತಿಕ್ ಅವ್ರ ಜೊತೆ ಇವರ ಸಂಬಂಧ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಕಾರ್ತಿಕ್ ಅವ್ರು ಏನೇ ಇದ್ರೂ ಕೂಡ ಇವ್ರ ಹತ್ರನೇ ಬಂದು ಕ್ಲಿಯರ್ ಮಾಡ್ಕೋತಿದ್ರು, ಇವ್ರ ಹತ್ರ ಕೇಳ್ತಾ ಇದ್ರು. ಸೊ ಇವರಿಬ್ಬರು ಬಾಂಡಿಂಗ್ ಸಖತ್ತಾಗಿತ್ತು ಬಿಗ್ ಬಾಸ್ ಮನೆಯಲ್ಲಿ. ಸೊ ಹಾಗೆ ಇವ್ರು ಹೇಳುವಂಥ ಮಾತೇನಪ್ಪ ಅಂದರೆ ಕಾರ್ತಿಕ್ ತುಂಬ ಜೆನ್ಯೂನ್ ಇದ್ದಾರೆ ಅಂತ. ಇವಾಗ ಹೊರಗಡೆ ಹಾಕ್ತಿರುವಂಥ ವಿಷಯಗಳು ನೋಡಿದಾಗ ಸಿಕ್ಕಾಪಟ್ಟೆ ಒಂಥರ ಅನಿಸುತ್ತೆ. ಬಟ್ ಸ್ಟಿಲ್ ಇವರು ಯಾರಿಗೆ ನಮ್ಮ ಸಿರಿ ಮ್ಯಾಮ್ ಅವ್ರಿಗೆ ಕಾರ್ತಿಕ್ ಅವರು ತುಂಬ ಜೆನ್ಯೂನ್ ಪರ್ಸನ್ ಅಂತ ಅನಿಸಿದ್ದಾರೆ. ನಿಮ್ಮ ಪ್ರಕಾರ ಯಾರು ಇರ್ಬೋದು ತುಂಬ ಜೆನ್ಯೂನ್ ಆಗಿ ಆಟ ಆಡ್ತಿರುವಂಥದ್ದು ಬಿಗ್ ಬಾಸ್ ಮನೆಯಲ್ಲಿ, ಅದನ್ನು ಕೇಳಿ ತಿಳಿಸಿ. ಆ್ಯಂಡ್ ಇವ್ರು ಹೇಳಿರೋ ಪ್ರಕಾರ ಏನಪ್ಪ ಅಂದರೆ ಕಾರ್ತಿಕ್ ಅವರು ಗೆಲ್ಲೋದಕ್ಕೆ ಏನು ಬೇಕು, ಏನು ಮಾಡಬೇಕು ಅದನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಸಿರಿ ಮ್ಯಾಮ್ ಅವರು, ಓಕೆನಾ.
ಅದಾದ ಮೇಲೆ ಈಗ ನೆಕ್ಸ್ಟ್ ವಾರಕ್ಕೆ ಅಂದರೆ ಡೇಂಜರ್ ಝೋನಲ್ಲಿ ಯಾರು ಇರ್ಬೋದು ಅನ್ನೋ ಒಂದು ವಿಷಯ ಅಂತ ಬಂದಾಗ ಅವ್ರು ಹೇಳಿರುವಂಥ ವ್ಯಕ್ತಿಯ ಹೆಸರು ಮೈಕಲ್. ಸೊ ಪ್ರತಿ ವಾರ ನೋಡ್ಕೊಬಂದರೆ ಮೈಕಲ್ ಲಾಸ್ಟಿಗೆ ಲಾಸ್ಟಿಗೆ ಬಂದೇ ಸೇವ್ ಆಗ್ತಿದ್ದಾರೆ. ಸೊ ನೆಕ್ಸ್ಟ್ ವಾರನೂ ಅಷ್ಟೇ ಮೈಕಲ್ ಲಾಸ್ಟ್ ಇರ್ತಾರೆ. ಬಟ್ ಸ್ಟಿಲ್ ನನಗೆ ಎಲ್ಲೋ ಒಂದು ಕಡೆ ಮೈಕಲ್ಗೆ ಫ್ಯಾನ್ ಬೇಸ್ ಕಡಿಮೆ ಇರೋದ್ರಿಂದ ಇಷ್ಟೆಲ್ಲ ಆಗ್ತಿದೆ ಅಂತ ಅನ್ಕೋತೀನಿ. ಮೈಕಲ್ ಚೆನ್ನಾಗಿ ಆಟ ಕೂಡ ಆಡಿದ್ದಾರೆ, ಅವ್ರ ಎಫರ್ಟ್ ಇದೆ. ಒಂದು ಕಡೆ ಎಂಟರ್ಟೈನ್ಮೆಂಟ್ ಇರ್ಬೋದು, ಕನ್ನಡ ಮಾತಾಡೋ ರೀತಿ ಆಗ್ಬೋದು, ಎಫರ್ಟ್ ಕಾಣಿಸ್ತಿದೆ. ಬಟ್ ಏನೋ ಗೊತ್ತಿಲ್ಲಪ್ಪ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ತಿರ್ಗಾ ಟಾಪ್ ಫೈವ್ ಯಾರ್ಯಾರು ಬರ್ಬೋದು ಅಂತ ಹೇಳಿದಾಗ ಇವ್ರು ತಗೊಂಡಿರುವಂಥ ಸಿರಿಮಮ್ ತಗೊಂಡಿರುವಂಥ ನೇಮ್ಗಳು ವಿನಯ್, ಕಾರ್ತಿಕ್, ಸಂಗೀತ, ತುಕಾಲಿ ಸಂತೋಷ್ ಆ್ಯಂಡ್ ಇವರು ತನಿಷಾ, ಇಷ್ಟು ಜನ. ಆ್ಯಂಡ್ ಇದರಲ್ಲಿ ಹುಡುಗಿರೇ ವಿನ್ ಆಗಬೇಕು ಅಂತ ಅವರ ಆಸೆ. ಆ್ಯಂಡ್ ಇದರಲ್ಲಿ ಮೇನಾಗಿ ಅವ್ರು ಹೇಳಿರುವಂಥದ್ದು ಹುಡುಗಿ ವಿನ್ ಆದರೆ ಇವಾಗ ಬರ್ತಿರುವಂಥ ಮಾತುಗಳು ಕೇಳಿದಾಗ ಯಾರು ಸಂಗೀತ ಅವರು ವಿನ್ ಆಗಬೇಕು ಅನ್ನೋ ಆಗಬೇಕು ಅಂತ ನನಗೂ ಆಸೆ ಆಗುತ್ತೆ, ಅವರೇ ವಿನ್ ಆಗಬೇಕು ಅಂತ ಕೂಡ ಹೇಳ್ತಾರೆ. ಆದರೆ ಇವಾಗ ಇರುವಂಥ ಪರಿಸ್ಥಿತಿ ನೋಡಿದ್ರೆ ಕಾರ್ತಿಕ್ ವಿನ್ನರ್ ಅಂತ ಹೇಳಿರುವಂಥದ್ದು. ಅದು ಯಾವ ರೀತಿ ಮೈಂಡ್ಸೆಟ್ ಇಟ್ಕೊಂಡು ಅವ್ರು ಹೇಳಿರು ಅಂತ ಗೊತ್ತಿಲ್ಲ, ಬಟ್ ಅವ್ರು ಹೇಳಿರುವಂಥ ರೀತಿ ನೋಡಿದಾಗ ಅದು ಕಾರ್ತಿಕ್ ರಿಯಲ್ ವಿನ್ನರ್ ಅಂತ. ಸೊ ತುಂಬ ಜನ ರೀಸೆಂಟ್ಲಿ ಕಂಪ್ಲೇಂಟ್ ಕೂಡ ಮಾಡ್ತಾಯಿದ್ರು, ಏನಪ್ಪ ಅಂದರೆ ಕಾರ್ತಿಕ್ ಫುಟೇಜ್ಗಳನ್ನ ಕಟ್ ಮಾಡ್ತಾಯಿದ್ದಾರೆ ಅಂತ. ಸೊ ಅದು ಎವಿಡೆಂಟಾಗಿ ಕಾಣ್ತು ಕೂಡ ತುಂಬ ಸಲ. ಸೊ ಅದಕ್ಕೆ ಈ ಥರ ಹೇಳ್ಬೋದು. Because ಬಿಗ್ ಬಾಸ್ ಮೇಲೆ ಅವ್ರು ತುಂಬ ಚೆನ್ನಾಗಿ ಆಟ ಕೂಡ ಆಡ್ತಿರ್ಬೋದು, ಅದು ಹೊರಗಡೆ ನಮಗೆ ತೋರ್ಸೋನು ಇರ್ಬೋದು. ಆ್ಯಂಡ್ ಬಿಗ್ ಬಾಸ್ ಅನ್ನುವಂಥದ್ದು ಒಂದು ವೆಲ್ ಎಡಿಟೆಡ್ ಶೋ. ಅದು ಬರೀ ಕಾರ್ತಿಕ್ ಮಾತ್ರ ಅಲ್ಲ, ಎಲ್ಲರಿಗೂ ಎಡಿಟ್ ಮಾಡಿದ್ದಾರೆ, ಎಲ್ಲರದ್ದು ಹಂಗೆ ಇರುತ್ತೆ. ಕೆಲವೊಂದು ಸಲ ಅವ್ರು ಹೆಂಗೆ ಬೇಕು ಹಂಗೆ ಆಲ್ಟರ್ನೇಟ್ ಮಾಡ್ತಾ ಹೋಗ್ತಾರೆ. ಯಾರನ್ನ ಕ್ಯಾರೆಕ್ಟರ್ ಬೇಕಾದ್ರೂ ಎತ್ತಬೋದು, ಯಾರನ್ನ ಕ್ಯಾರೆಕ್ಟರ್ ಬೇಕು ಕೂಡ ಡೌನ್ ಮಾಡ್ಬೋದು, ಎಲ್ಲ ಅವ್ರ ಕೈಲಿರುತ್ತೆ ಎಡಿಟೆಡ್ ಎಡಿಟಲ್ಲಿ. ಸೊ ಅದು ತುಂಬ ಜನಕ್ಕೆ ಎವಿಡೆಂಟಾಗಿ ಕಾಣ್ತಿದೆ. ಸೊ ಇದ್ರ ಬಗ್ಗೆ ಎಲ್ಲ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇದಿಷ್ಟು ವಿಡಿಯೋ ಆಗಿತ್ತು. ಆ್ಯಂಡ್ ಸಿನಿಮಾ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನಿಮ್ಮ ಟಾಪ್ ಫೈವ್ ಯಾರು, ಏನು, ಯಾಕೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. Thank you guys, love you guys, bye.